ಸಾಟಿ ಇಲ್ಲ, ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
Bharat ಹಾಗೆ ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಉಗ್ರರ ಸಂಹಾರಕ್ಕೆ ಪ್ರಧಾನಿ ಮೋದಿ ಕೂಡ ಸರಣಿ ಸಭೆಯನ್ನ ನಡೆಸಿದ್ದಾರೆ. ಅದನ್ನೆಲ್ಲ ನೋಡೋಣ. ಬಟ್ ಅದಕ್ಕಿಂತ ಮೊದಲು ಜಾತಿಗಣತಿಯ ಕಿಚ್ಚು ಮತ್ತೆ ಧಗಧಗಿಸಿದೆ. ವೆರಿ ಇಂಟ್ರೆಸ್ಟಿಂಗ್ಲಿ, ಈ ಬಾರಿ ಕೇಂದ್ರ ಸರ್ಕಾರವೇ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನ ನಡೆಸೋದಾಗಿ ಘೋಷಿಸಿದೆ. ಹೀಗಾಗ್ತಾ ಇದ್ದ ಹಾಗೆ ಅಥವಾ ಇಂಥದ್ದೊಂದು ನಿರ್ಧಾರ ಇವತ್ತು ಪ್ರಕಟವಾಗ್ತಾ ಇದ್ದ ಹಾಗೆ ಇದು ನಮ್ಮ ಗೆಲುವು ಅಂತ Congress ಹೇಳ್ತಾ ಇದ್ರೆ, ನಿಮ್ಮ ವರದಿ ಅವೈಜ್ಞಾನಿಕವಾಗಿತ್ತು, ರಾಜಕೀಯಕ್ಕೋಸ್ಕರ ನೀವು ವರದಿಯನ್ನ ಮಾಡಿದ್ದೀರಾ ಅಥವಾ ವರದಿಯನ್ನ ತರ್ತಾ ಇದ್ದೀರಾ, ಈ ಕಾರಣಕ್ಕಾಗಿನೇ ನಾವು ಬಹಳ ನಿಷ್ಪಕ್ಷಪಾತವಾಗಿ ಇಂಥದ್ದೊಂದು ವರದಿಯನ್ನ ಸಿದ್ಧ ಮಾಡ್ತೀವಿ ಅಂತ ಬಿಜೆಪಿ ಕೌಂಟರ್ ಕೊಡ್ತಾ ಇದೆ.
Congress और इंडी गठबंधन के दलों ने जाति जनगणना के विषय को केवल अपने राजनीतिक लाभ के लिए उपयोग किया।
हम टाइमलाइन चाहते हैं, हम जानना चाहते हैं ये कब तक होगा। पूरा समर्थन है कि हम डिजाइन करेंगे।
ದೇಶದಾದ್ಯಂತ ಮತ್ತೆ ಹೊತ್ತಿಕೊಂಡ ಜಾತಿ ಗಣತಿ ಕಿಚ್ಚು. ಜನಗಣತಿ ಜೊತೆಗೆ ಜಾತಿ ಗಣತಿಗೆ ಕೇಂದ್ರ ಸರ್ಕಾರ ನಿರ್ಧಾರ. ಜಾತಿ ಗಣತಿ ಇದೊಂದು ರೀತಿ ಬಿಸಿ ತುಪ್ಪ. ನುಂಗಿದ್ರೋ ಕಷ್ಟ, ಉಗುಳಿದ್ರೋ ಕಷ್ಟ. ಒಂದ್ಸಲ ಕೈ ಹಾಕಿದ್ರೆ ಜೇನುಗೂಡಿಗೆ ಕೈ ಹಾಕಿದಂತೆ. ಈಗಾಗಲೇ ರಾಜ್ಯ ಸರ್ಕಾರ ಜಾತಿ ಗಣತಿ ನಡೆಸಿ ಅದನ್ನ ಜಾರಿಗೊಳಿಸಲು ಹರಸಾಹಸ ಪಡ್ತಿದೆ. ಕ್ಯಾಬಿನೆಟ್ ಸಭೆಯಲ್ಲಿ ಅಂತಿಮ ನಿರ್ಣಯಕ್ಕೆ ಬರಲಾಗದೆ ಮುಂದಿನ ಸಭೆಯಲ್ಲಿ ಚರ್ಚಿಸಲು ನಿರ್ಧರಿಸಲಾಗಿದೆ. ನಾಡಿದ್ದು ಅಂದ್ರೆ ಶುಕ್ರವಾರ ನಡೆಯೋ ಕ್ಯಾಬಿನೆಟ್ ಸಭೆಯಲ್ಲಿ ಜಾತಿ ಗಣತಿ ವರದಿ ಬಗ್ಗೆ ಸಮಾಲೋಚನೆ ನಡೆಸಲಾಗುತ್ತೆ. ಇದೇ ಹೊತ್ತಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಘೋಷಣೆ ಮಾಡಿದೆ. ಜನಗಣತಿಯ ಜೊತೆಗೆ ಜಾತಿ ಗಣತಿ ಮಾಡಲು ಇಂದಿನ ಕ್ಯಾಬಿನೆಟ್ ಸಭೆಯಲ್ಲೇ ನಿರ್ಧರಿಸಲಾಗಿದೆ.
कि जातियों की गणना को आने वाली जनगणना में सम्मिलित किया जाए।
ಕೆಲ ರಾಜ್ಯಗಳು ರಾಜಕೀಯಕ್ಕಾಗಿ ಜನಗಣತಿ ಮಾಡಿವೆ. Congress ವಿರುದ್ಧ ಸಚಿವ Ashwini Vaishnaw ವಾಗ್ದಾಳಿ. ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಸರ್ಕಾರದ ನಿರ್ಧಾರ ತಿಳಿಸಿದ ಸಚಿವ Ashwini Vaishnaw Congress ವಿರುದ್ಧ ವಾಗ್ದಾಳಿ ನಡೆಸಿದ್ರು. Congress ಮತ್ತು ಇಂಡಿಯಾ ಮೈತ್ರಿಕೂಟದ ನಾಯಕರು ಜಾತಿ ಗಣತಿ ವಿಚಾರವನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿದ್ದಾರೆ ಅಂತ ತಿಳಿದ್ರು. ಕೆಲ ರಾಜ್ಯಗಳಲ್ಲಿ ಪಾರದರ್ಶಕವಲ್ಲದ ಸರ್ವೆ ಮಾಡಿದ್ದಾರೆ ಅಂತ ಆರೋಪಿಸಿದ್ರು.
Congress और इंडी गठबंधन के दलों ने जाति जनगणना के विषय को केवल अपने राजनीतिक लाभ के लिए उपयोग किया। जनगणना का विषय संविधान के अनुच्छेद दो सौ छियालीस, दो सौ छियालीस की केंद्रीय सूची की क्रम संख्या उनसठ, उनहत्तर पर अंकित है। यह केंद्र का विषय है। हालांकि कई राज्यों ने सर्वे के माध्यम से जातियों की जनगणना की है। जहां कुछ राज्यों ने यह काम सुचारू रूप से संपन्न किया है, वहीं कुछ अन्य राज्यों ने राजनीतिक दृष्टि से और गैर पारदर्शी ढंग से सर्वे किया है।
ಸಾಮಾಜಿಕ ನ್ಯಾಯಕ್ಕೆ ಮೋದಿ ಸರ್ಕಾರ ಬದ್ಧ ಎಂದ ಅಮಿತ್ ಶಾ. ಜಾತಿ ಗಣತಿ ಘೋಷಣೆಯಾಗ್ತಿದ್ದಂತೆ ಟ್ವೀಟ್ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇದೊಂದು ಐತಿಹಾಸಿಕ ನಿರ್ಧಾರ ಅಂತ ಬಣ್ಣಿಸಿದ್ದಾರೆ.
ಜನಗಣತಿ ಜೊತೆಗೆ ಜಾತಿ ಗಣತಿಯನ್ನ ನಡೆಸುವ ಮೂಲಕ ಪ್ರತಿಯೊಂದು ವರ್ಗದ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಒದಗಿಸುವ ಸಂದೇಶವಾಗಿದೆ. Congress ಅಧಿಕಾರದಲ್ಲಿದ್ದಾಗ ಜಾತಿ ಗಣತಿ ವಿರೋಧಿಸಿ ವಿರೋಧ ಪಕ್ಷದಲ್ಲಿದ್ದಾಗ ರಾಜಕೀಯ ಮಾಡ್ತೀವಿ.
ಇದು ನಮ್ಮ ಗೆಲುವು, ಇಂಡಿಯಾ ಮೈತ್ರಿಕೂಟ ತಿರುಗೇಟು. ಜಾತಿ ಗಣತಿ ನಡೆಸುವುದಾಗಿ ಕೇಂದ್ರ ಸರ್ಕಾರ ಘೋಷಣೆ ಮಾಡ್ತಿದ್ದಂತೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಅಖಾಡಕ್ಕಿಳಿದಿದ್ರು. ನಮ್ಮ ಒತ್ತಡದಿಂದಲೇ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿದೆ ಅಂತ ಸಂಸದ ಅಖಿಲೇಶ್ ಯಾದವ್ ಟ್ವೀಟ್ ಮಾಡಿದ್ರು. ತೇಜಸ್ವಿ ಯಾದವ್ ಕೂಡ ನಮ್ಮ ಗೆಲುವು ಎಂದಿದ್ದಾರೆ.
ಜಾತಿ ಗಣತಿಯ ನಿರ್ಧಾರವು ನಮ್ಮ ಒಗ್ಗಟ್ಟಿನ ವಿಜಯವಾಗಿದೆ. ನಮ್ಮೆಲ್ಲರ ಒಗ್ಗಟ್ಟಿನ ಒತ್ತಡದಿಂದಾಗಿ ಬಿಜೆಪಿ ಸರ್ಕಾರ ಈ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ಇದು ಇಂಡಿಯಾ ಕೂಟದ ಗೆಲುವು.
देखिए, ये हम लोगों की तीस वर्ष पुरानी मांग रही है और ये हमारे पुरखों की जीत है, समाजवादियों की जीत है, लालू जी की जीत है।
ನಮ್ಮ ಗುರಿಯನ್ನ ಕೇಂದ್ರ ಅಳವಡಿಸಿಕೊಂಡಿದೆ ಎಂದ ರಾಹುಲ್. ಇನ್ನು ದೆಹಲಿಯ Congress ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ರಾಹುಲ್ ಗಾಂಧಿ, ನಮ್ಮ ಗುರಿಯನ್ನ ಕೇಂದ್ರ ಸರ್ಕಾರ ಅಳವಡಿಸಿಕೊಂಡಿದೆ, ಜಾತಿ ಗಣತಿ ನಡೆಸೋ ಟೈಮ್ ಲೈನ್ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
मैं दोहराना चाहता हूं कि Caste Census पहला कदम है। हमारा जो विजन है, एक बिल्कुल नया डेवलपमेंट का, विकास का पैराडाइम हम Caste Census के माध्यम से लाना चाहते हैं। नरेंद्र मोदी जी कहते थे कि सिर्फ चार जाते हैं, सडनली Caste Census का अनाउंसमेंट किया। हम इसको सपोर्ट करते हैं, पूरी तरह सपोर्ट करते हैं, मगर हम टाइमलाइन चाहते हैं।
ಸಿಎಂ ಸಿದ್ದರಾಮಯ್ಯ ಕೂಡ ನಮ್ಮ ಪ್ರಣಾಳಿಕೆಯಲ್ಲೇ ಹೇಳಿದ್ವಿ ಅಂತ ಕೇಂದ್ರ ಸರ್ಕಾರಕ್ಕೆ ತಿಳಿದಿದ್ದಾರೆ. ಮಾಧ್ಯಮ ಪ್ರಕಟಣೆ ಹೊರಡಿಸಿದ ಸಿಎಂ, ಜಾತಿ ಗಣತಿ ಜೊತೆಗೆ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸಬೇಕೆಂದು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ.
ಅದು ನೋಡ್ಬಿಟ್ಟು ಹೇಳ್ತೀನಿ ನಾನು. ಬರೀ ಈಗಿರ್ತಕ್ಕಂಥದ್ದು Caste Census ಮಾಡ್ತೀವಿ ಮತ್ತೆ ಜನಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಸೆನ್ಸಸ್ ಅಂಡ್ Caste Census ಅದೇ ಸರಿಯಪ್ಪ. Socio economic survey is very important. Social justice ಮಾಡ್ಬೇಕಾದ್ರೆ Socia Economic Survey ಮಾಡಬೇಕಾಗ್ತದೆ.
ಅದೇ ನಾವು ಜಾತಿ ಗಣತಿ ಮಾಡುವ ಹೊತ್ನ್ಯಾಗ ಭಾರಿ ಟೀಕೆ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಇಮಿಡಿಯೇಟ್ ಜಾತಿ ಗಣತಿ ಮಾಡ್ತದೆ, ಅದನ್ನ ಜನತೆಗೆ ಅವರೇ ಹೇಳ್ಬೇಕು. ಅವರಲ್ಲಿ ಯಾವುದು ದ್ವಂದ್ವತೆ, ಯಾವಾಗಲೂ ಯಾವುದು ಪರ್ಫೆಕ್ಟಾಗಿ ಹೇಳ್ತಕ್ಕಂಥದ್ದು ಯಾವುದೂ ಇಲ್ಲ. ಇದು ಬೇಸರ ತರ್ತಕ್ಕಂಥ.
ಹಾಗಾದ್ರೆ Congress ನಾಯಕರೆಲ್ಲ ಇದು ನಮ್ಮ ಗೆಲುವು ಅಂತ ಹೇಳ್ತಿರೋದಕ್ಕೂ ಕಾರಣವಿದೆ. ರಾಹುಲ್ ಗಾಂಧಿ ಕಳೆದ ನಾಲ್ಕು ವರ್ಷದಿಂದಲೂ ಜಾತಿ ಗಣತಿ ಧ್ವನಿ ಎತ್ತಿದ್ರು. ಹಾಗಾದ್ರೆ ರಾಹುಲ್ ವಾದ ಏನಿತ್ತು ಅಂತ ನೋಡೋದಾದ್ರೆ, ಜಾತಿ ಗಣತಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯದ ಮೊದಲ ಹೆಜ್ಜೆ ಎಂದಿದ್ದ ರಾಹುಲ್, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಯ ನಿಖರ ದತ್ತಾಂಶ ಸಿಗುತ್ತೆಂದು ವಾದಿಸಿದ್ರು. ಇದು ಸರಿಯಾದ ಯೋಜನೆ ರೂಪಿಸಲು ಅಗತ್ಯ ಎಂದಿದ್ರು. ರಾಷ್ಟ್ರ ಮಟ್ಟದಲ್ಲೂ ಜಾತಿ ಗಣತಿ ಜಾರಿಗೆ ರಾಹುಲ್ ಒತ್ತಾಯಿಸಿದ್ರು. ಪ್ರಣಾಳಿಕೆಯಲ್ಲೂ ಜಾತಿ ಗಣತಿ ಜಾರಿಗೊಳಿಸುವ ಬಗ್ಗೆ Congress ಭರವಸೆ ನೀಡಿತ್ತು. ನಮ್ಮ ಸರ್ಕಾರ ಬಂದ್ರೆ ಜಾತಿ ಗಣತಿ ಮಾಡ್ತೀವಿ, ಇದೇ ಸದನದಲ್ಲಿ ಮಂಡಿಸ್ತೀವಿ ಅಂತ ಹೇಳಿದ್ರು. ನಮ್ಮ ಗೆಲುವು ಎಂದ Congress ವಾದಕ್ಕೆ ಬಿಜೆಪಿ ಕೌಂಟರ್. Congress ನಾಯಕರು ನಮ್ಮದೇ ಗೆಲುವು ಅಂತಿದ್ರೆ ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡಲು ಅಧಿಕಾರವೇ ಇಲ್ಲ, ಕದ್ದು ಮುಚ್ಚಿ ಜಾತಿ ಗಣತಿ ಮಾಡಿದ್ದಾರೆ ಅಂತ ಬಿಜೆಪಿ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ.
ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ದೊಡ್ಡ ಗೊಂದಲವಾಗಿತ್ತು. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲದೇ ಇದ್ರೂ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಅಡಿಯಲ್ಲಿ ಜಾತಿ ಗಣತಿಯನ್ನ ಮಾಡಲಿಕ್ಕೆ ಜಾತಿ ಗಣತಿಯನ್ನ ಮಾಡಿದ್ರು. ರಾಜ್ಯ ಸರ್ಕಾರ, Congress ಸರ್ಕಾರ ಕದ್ದಿ ಮುಚ್ಚಿ ಮಾಡ್ತಿದ್ರು, ಸ್ಪಷ್ಟತೆ ಇಲ್ಲ. ಸೊ ಹಾಗಾಗಿ ಎಲ್ಲ ಗೊಂದಲಕ್ಕೆ ತೆರೆ ಎಳೆದು ಕೇಂದ್ರ ಸರ್ಕಾರ ಬಂದಿರುವಂತದ್ದು ಒಳ್ಳೆಯ ಬೆಳವಣಿಗೆ.
ಅದೇನೇ ಇರಲಿ, ಜಾತಿ ಗಣತಿಗೆ ಕೇಂದ್ರ ಸರ್ಕಾರ ಕೈ ಹಾಕಿರೋದು ರಾಜಕೀಯ ಜಟಾಪಟಿಗೆ ವೇದಿಕೆ ಮಾಡಿಕೊಟ್ಟಂತಾಗಿದೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.